ಬಳ್ಳಾರಿಯಲ್ಲಿ ಮೊದಲ ಬಾರಿಗೆ Mega Exhibition two thousand twenty five twenty six Avatar Expo ಆರಂಭ. ಬಳ್ಳಾರಿ ನಗರದಲ್ಲಿ ಹೊಸ ವರ್ಷ, ಸಂಕ್ರಾಂತಿ ಹಾಗೂ ಗಣರಾಜ್ಯೋತ್ಸವದ ಪ್ರಯುಕ್ತ ಮೊಟ್ಟ ಮೊದಲ ಬಾರಿಗೆ ಕೆಆರ್ ಅಮ್ಯೂಸ್ಮೆಂಟ್ ವತಿಯಿಂದ ಬಳ್ಳಾರಿ Mega Exhibition two thousand twenty five twenty ಸಿಕ್ಸ್ರ Avatar expo exhibition ಅದ್ಧೂರಿಯಾಗಿ ಆರಂಭಗೊಂಡಿದೆ. ಬಳ್ಳಾರಿ ನಗರದ ಗುಗ್ಗರಹಟ್ಟಿ, ಬೆಂಗಳೂರು ಬಳ್ಳಾರಿ ರಸ್ತೆ ದಾನಪ್ಪ ಮೈದಾನದಲ್ಲಿ ನಡೆಯುತ್ತಿರುವಂತಹ ಈ ಎಕ್ಸಿಬಿಷನ್ನಲ್ಲಿ ಮನರಂಜನೆಯ ರೋಚಕ ಆಟಗಳು, ಮಕ್ಕಳನ್ನು ಆಕರ್ಷಿಸುವ ವಿಶೇಷ ಆಟೋಪಕರಣಗಳು, ರುಚಿಕರ ಆಹಾರ ಮಳಿಗೆಗಳು, ವ್ಯಾಪಾರ ಮಳಿಗೆಗಳು, ಸಂಗೀತ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನರ ಗಮನವನ್ನು ಸೆಳೆಯುತ್ತಿವೆ. ಕುಟುಂಬ ಸಮೇತ ಸಮಯ ಕಳೆಯಲು ಹಾಗೂ ಸ್ನೇಹಿತರೊಂದಿಗೆ ಮನರಂಜನೆಯನ್ನು ಪಡೆಯಲು ಈ ಎಕ್ಸಿಬಿಷನ್ ಅತ್ಯುತ್ತಮ ವೇದಿಕೆಯಾಗಿದೆ. ಬಳ್ಳಾರಿ ನಗರ ಹಾಗೂ ಸುತ್ತಮುತ್ತಲಿನ ಎಲ್ಲ ಜನತೆಗೆ ಆತ್ಮೀಯ ಆಹ್ವಾನವನ್ನು ನೀಡಲಾಗಿದೆ. ಪ್ರತಿದಿನ ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಎಕ್ಸಿಬಿಷನ್ ವೀಕ್ಷಣೆಗೆ ಅವಕಾಶವಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡಿ ಆನಂದಿಸಬೇಕೆಂದು ಆಯೋಜಕರು ಮನವಿಯನ್ನ ಮಾಡಿದ್ದಾರೆ.
ಮನೆಯಲ್ಲಿ ಎಲ್ಲಾ ಕೆಲಸದಲ್ಲಿ ಸ್ಟ್ರೆಸ್ ಆಗ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಸೊ ಫಸ್ಟ್ ಟೈಮ್ ಬಳ್ಳಾರಿಯಲ್ಲಿ ಈ ರೀತಿಯಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ. ತುಂಬಾ ರಿಲೀಫ್ ಅನಿಸ್ತಾ ಇದೆ. ಸೊ ಒಳಗಡೆ ಬಂದ ತಕ್ಷಣ ಈ ಲೈಟಿಂಗ್ ಫೋಕಸ್ ಆಗಿರ್ಬೋದು, ಅವತಾರ್ ಮೂವಿನೇ ನೋಡ್ದಂಗೆ ಅನಿಸ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ. ಮಕ್ಕಳಿಗೆಲ್ಲ ನೋಡಕ್ಕೆ ತುಂಬಾ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಒಳಗಡೆ ಸ್ಟಾಲ್ಸ್ ಆಗಿರ್ಬೋದು, ಮಕ್ಕಳಿಗೆ ಆಟ ಆಡೋ ಜಾಗ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಸೊ ನೀವು ಕೂಡ ಬನ್ನಿ ನಿಮ್ಮ ಫ್ಯಾಮಿಲಿ ಜೊತೆ. ಸೊ ಚೆನ್ನಾಗಿದೆ. ಸ್ಟಾಲ್ಸ್ ಆಗಿರ್ಬೋದು, ಲೇಡೀಸ್ ಐಟಮ್ಸ್ ಆಗಿರ್ಬೋದು, ಲೈಕ್ ಎಲ್ಲಾ ರೀತಿಯಲ್ಲಿ ಕೂಡ ಎಕ್ಸ್ಕ್ಲೂಸಿವ್ ಐಟಮ್ಸ್ ಇಟ್ಟಿದ್ದಾರೆ. ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೀವು ಕೂಡ ಬನ್ನಿ. Thank you.
ಇದು Surya News Kannada.